BASAVA TV ಯ ಸಮಸ್ತ ವೀಕ್ಷಕರುಗಳಿಗೆ ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಏನು ಇವತ್ತಿನ ವಿಷಯ ಅಂತಂದರೆ, ನಾವು ಹಿಂದಿನ ಜನ್ಮಕ್ಕೆ ಪ್ರಯಾಣ ಮಾಡಬಹುದಾ? ನೋಡಿ, ಇತ್ತೀಚೆಗೆ ಒಂದು ತಮಾಷೆ ಆಯಿತು. ನಾನು ಒಂದು ಯೋಗ ತರಬೇತಿ ಶಿಬಿರಕ್ಕೆ ಹೋಗ್ತಾ ಇದ್ದೆ. ನಮ್ಮ ಮನೆಯಿಂದ ಅಲ್ಲಿಗೆ ಹೋಗಬೇಕು ಅಂತಂದರೆ ಟೂ ವೀಲರಲ್ಲಿ ಹೋಗಬೇಕು. ನಿಮಗೆ ಗೊತ್ತಿದೆ, ಆ TVS ಅದು ಅಪ್ ಬಂದರೆ ಹತ್ತೋದಿಲ್ಲ, ಡೌನ್ ಬಂದರೆ ನಿಲ್ಲೋದಿಲ್ಲ. ಅಂತಹ ವೆಹಿಕಲಲ್ಲಿ ಹೋಗ್ತಿರುವಾಗ ನಮ್ಮ ಮನೆಯಿಂದ ಯೋಗ ಸೆಂಟರ್ ಹೋಗಬೇಕಾದ್ರೆ ಸಾಕು ಸಾಕಾಗೋಯ್ತು. ಅವಾಗ ನನಗೆ ಅನ್ನಿಸ್ತು, ಬೆಂಗಳೂರಿನಲ್ಲಿ ಒಂದು ಕಡೆಯಿಂದ ಒಂದು ಕಡೆ ಹೋಗ್ಬೇಕಾದ್ರೆ ಕಷ್ಟ, ಇನ್ನು ಹಿಂದಿನ ಜನ್ಮಕ್ಕೆ ಎಲ್ಲಾರು ಹೋಗೋಕ್ಕೆ ಸಾಧ್ಯ ಇದೆಯಾ ಅಂತಂದ್ಬಿಟ್ಟು ನಗು ಬಂತು. ಆದರೆ ಬೆಂಗಳೂರಿನ ಹತ್ತಿರದಲ್ಲಿರುವಂತಹ ಒಂದು ಸೆಂಟರ್ ಇದೆ, ಯೋಗ ಸೆಂಟರ್. ಅಲ್ಲಿಗೆ ಹೋದಾಗ ನನಗೆ ಒಂದು ಆಶ್ಚರ್ಯ ಕಾದಿತ್ತು. ಅಲ್ಲಿ ಒಂದು ಹೆಣ್ಣು ಮಗಳನ್ನು ಟ್ರಾನ್ಸ್ಗೆ ಕಳಿಸಿದ್ರು. ನನಗೆ ಅರ್ಥ ಆಗಲಿಲ್ಲ, ಏನಿದು ಟ್ರಾನ್ಸು, ಸುಮ್ಮನೆ ಅವ್ರು ಮಲಗಿದ್ದಾಳೆ, ಇವ್ರು ಏನೋ ಮಾತಾಡ್ತಾ ಇದ್ದಾರೆ, ಅವಳು ಕಲ್ಪನೆಯಲ್ಲಿ ಏನೋ ಬಡಬಡಿಸ್ತಾ ಇದ್ದಾಳೆ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ಅದು ಏನು ಅಂತ ಅಂದ್ಬಿಟ್ಟು. ಆ ಒಂದು ವ್ಯಕ್ತಿಯನ್ನು ಸಂಮೋಹನ ಸ್ಥಿತಿಗೆ ಕರ್ಕೊಂಡು ಹೋಗಿ ಇವರು ಪ್ರಶ್ನೆಗಳನ್ನು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಎಲ್ಲ ಕೂಡ ಪರಲೋಕಕ್ಕೆ ಸಂಬಂಧಪಟ್ಟಂತಹವು. ಆ ಸೂರ್ಯನ ಮಧ್ಯದಲ್ಲಿ ಎಷ್ಟು ಶಾಖ ಇದೆ, ಯಾವ ಗ್ರಹಗಳು ಯಾವ ಕಡೆ ಇದೆ, ಅಲ್ಲಿ ಆ ಸ್ಥಳದಲ್ಲಿ ಅವತ್ತು ನಾಸಾದಿಂದ ಬಂದಂತಹ 5-6 ಜನ ವಿಜ್ಞಾನಿಗಳು ಕೂಡ ಕೂತಿದ್ರು. ಆಗ ನನಗೆ ಇನ್ನೂ ಕುತೂಹಲ ಜಾಸ್ತಿ ಆಯಿತು. ಸಾಧ್ಯನಾ ಇವೆಲ್ಲ? ಅಂತಹ ದೊಡ್ಡ ಮಾಡರ್ನ್ ಎಕ್ವಿಪ್ಮೆಂಟ್ ಇಟ್ಕೊಂಡಿರುವಂತಹ ನಾಸಾ ವಿಜ್ಞಾನಿಗಳು ಕೂಡ ಈ ಒಂದು ಟ್ರಾನ್ಸ್ಗೆ ಯಾತಕ್ಕೆ ನಂಬ್ತಾ ಇದ್ದಾರೆ ಅಂತ ಒಂಥರ ಕೆಟ್ಟ ಕುತೂಹಲ ಕೂಡ ಬಂತು ನನಗೆ. ಇನ್ನು ಆಳಕ್ಕೆ ಆಳಕ್ಕೆ ಇಳಿದು ಅವರ ಪರಿಚಯಗಳನ್ನು ಮಾಡಿಕೊಂಡು ಇನ್ನೂ ಒಳಗೆ ಹೋದಾಗ ಗೊತ್ತಾಯಿತು ಸ್ನೇಹಿತರೆ, ಇದು ಒಂದು ವಿದ್ಯೆ. ಈ ವಿದ್ಯೆಯಿಂದ ನಾವು ನಮ್ಮ ಹಿಂದಿನ ಜನ್ಮಕ್ಕೆ ಕೂಡ ಹೋಗಬಹುದು. ಎಷ್ಟೋ ಜನಕ್ಕೆ ಈಗಿನ ಜನ್ಮದಲ್ಲೇ ನಂಬಿಕೆ ಇರೋದಿಲ್ಲ, ಇನ್ನು ಹಿಂದಿನ ಜನ್ಮ ಇದೆ ಅಂದರೆ ಯಾರು ನಂಬ್ತಾರಾ? ಸಾಧ್ಯನೇ ಇಲ್ಲ. ಏನಾಗ್ತಂದರೆ, ನಮ್ಮ ಮನಸ್ಸಿನ ಮೇಲೆ ಮಾಯೆಯ ಮುಸುಕು ಯಾವಾಗ ತುಂಬಿರುತ್ತೋ ನಮಗೆ ಏನೂ ಗೊತ್ತಾಗೋದಿಲ್ಲ. ನಿಮ್ಮ ತಟ್ಟೆಯಿಂದಲೇ ಅನ್ನ ಇಟ್ಟಿದ್ರು ಕೂಡ ಏನೋ ಇಟ್ಟಿದ್ದಾರೆ, ಊಟ ಆದಮೇಲೆ ಏನು ತಿಂದೆ ಅಂದರೆ ಆ ಅಂತಾರೆ. ಅಂದ್ರೆ ಅರ್ಥ ಏನು ಅಂತಂದರೆ, ನಮ್ಮ ಬ್ರೈನ್, ಮೆದುಳಿನ ಶಕ್ತಿ ಹೇಗಿದೆ ಅಂದರೆ, ಉಪಯೋಗಿಸ್ತಾ ಉಪಯೋಗಿಸ್ತಾ ದಿನ ಶಾರ್ಪ್ ಆಗ್ತಾ ಇರುತ್ತೆ, ರಿಲ್ಯಾಕ್ಸ್ ಮಾಡ್ತಾ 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 ಮೊದ್ದ ಆಗ್ಬಿಡುತ್ತೆ. ಹಾಗಾಗಿ ಯಾವಾಗ ನಾವು ಒಂದು ವಿಷಯದಲ್ಲಿ ಆಸಕ್ತಿಯನ್ನು ಪಡ್ಕೊಂಡು ಅದರಲ್ಲಿ ಮುಂದೆ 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 ಹೋಗ್ತಾ ಹೋಗ್ತೀವಿ, ಆ ಒಂದು ವಿಷಯದಲ್ಲಿರುವಂತಹ ಆಳವಾದಂತಹ ಗ್ರಹಿಕೆ ನಮಗೆ ಗೊತ್ತಾಗ್ತಾ ಹೋಗ್ತಾ ಇರುತ್ತೆ. ಹಿಂದಿನ ಜನ್ಮ ಇದೆಯೋ ಇಲ್ವೋ ಯಾರಿಗೂ ಗೊತ್ತಿಲ್ಲ. ಆದರೆ ಕೆಲವೊಂದು ಅನುಭವಗಳನ್ನು ನೋಡಿದಾಗ, ಕೆಲವೊಂದು ಹಿಸ್ಟ್ರಿ ಅಂತ ಏನು ಹೇಳ್ತೀವಲ್ಲ ಅದನ್ನು ನೋಡಿದಾಗ, ವೈಚಾರಿಕತೆಗಳನ್ನು ನಾವು ಅನಲೈಸ್ ಮಾಡಿದಾಗ ಖಂಡಿತ ಇದೆ ಅಂತ ಅಂದ್ಬಿಟ್ಟು ಈಗ ಸಾಬೀತಾಗ್ತಾ ಇದೆ. ನೋಡಿ, ಇವಾಗ ಟಿವಿಗಳಲ್ಲಿ ಸಂಗೀತ ಕಾರ್ಯಕ್ರಮಗಳನ್ನು ನೋಡ್ತಾ ಇರ್ತೀವಿ.
ಕೇವಲ 3-4 ವರ್ಷದ ಮಕ್ಕಳುಗಳು ಎಷ್ಟು ಸುಂದರವಾಗಿ ಲಯಬದ್ಧವಾಗಿ ಹಾಡುಗಳನ್ನು ಹೇಳ್ತಾ ಇದ್ದಾರೆ ನೋಡಿ. ಆವಾಗ ನಮಗೇ ಗೊತ್ತಿಲ್ಲದೆ ಇದ್ದಾಗೆ ನಮ್ಮ ಬಾಯಲ್ಲಿ ಏನು ಬರುತ್ತೆ ಉದ್ಗಾರ ಅಂತಂದರೆ, ಓ ಎಲ್ಲ ಹೋದ ಜನ್ಮದಲ್ಲೇ ಕಲ್ತಿದ್ದ ಬಿಡು, ಎಷ್ಟು ಚೆನ್ನಾಗಿ ಹೇಳ್ತೀವಿ. ಹಾಗೆ ಮನೆಯಲ್ಲಿ ಯಾವುದೋ ಒಂದು ಸಾಂಪ್ರದಾಯಿಕ ವ್ಯಕ್ತಿ ಆ ಮಗು ಒಂದು ಆಚರಣೆಯನ್ನು ಮಾಡ್ತಿರುವಾಗ ಅವ್ರಿಗೆ ಆಶ್ಚರ್ಯ ಆಗುತ್ತೆ, ನಾವೇನು ಹೇಳ್ಕೊಟ್ಟೇ ಇಲ್ಲ, ಈ ಮಗು ಹೇಗೆ ಇಷ್ಟೆಲ್ಲ ಕಲ್ತ್ಕೊಂಡ್ಬಿಟ್ಟಿದೆ, ಎಲ್ಲೋ ಹೋದ ಜನ್ಮದಲ್ಲಿ ಅವ್ರ ತಾತನೋ ಮುತ್ತಾತನೋ ಮಾಡ್ತಾಯಿದ್ರು, ಅದು ಆ ಮಗುಗೆ ಬಂದಿದೆ. ನೋಡಿ, ನಮಗೆ ನಂಬಿಕೆ ಇರಲಿ ಇಲ್ಲದೇ ಇರಲಿ, ನಮ್ಮ ಆಡು ಮಾತಿನಲ್ಲಿ ಸಹಜವಾಗಿ ನಾವು ಹೇಳ್ತಾ ಹೋಗ್ತೀವಿ, ಇದು ಹೋದ ಜನ್ಮದ ವಿದ್ಯೆ ಅಥವಾ ಹಿಂದಿನ ಜನ್ಮದಂತಹ ಒಂದು ಕಾರಣ, ಹೀಗೆ ಹೇಳ್ತಾ ಹೋಗ್ತೀವಿ. ಇದೆಲ್ಲ ನೋಡಿದಾಗ ನಮಗೆ ಏನನ್ಸುತ್ತೆ ಅಂತಂತಂದರೆ, ಖಂಡಿತ ಪುನರ್ಜನ್ಮ ಅನ್ನೋದು ಇದೆ, ಹಿಂದಿನ ಜನ್ಮಕ್ಕೂ ಕೂಡ ನಾವು ಹೋಗಬಹುದು. ಅದಕ್ಕೆ ಸಾವಿರಾರು ತಂತ್ರಗಳಿದೆ ಸ್ನೇಹಿತರೆ, ಒಂದಲ್ಲ ಎರಡಲ್ಲ. ಈಗ ನಮ್ಮ ಲೇಟೆಸ್ಟ್ ಟೆಕ್ನಾಲಜಿಲಿ ಕೂಡ ಕೆಲವೊಂದು ಇಂಜೆಕ್ಷನ್ಗಳನ್ನು ಕೊಟ್ಟು, ಇವಾಗ ನಿಮ್ಯಾನ್ಸ್ ಅಂತಹ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಯಾವುದೇ ವ್ಯಕ್ತಿ ಮಾನಸಿಕವಾಗಿ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾಗ, ಅವನು ಇಂಟ್ರೋವರ್ಡ್ ಆಗಿದ್ದ, ಅಂತರ್ಮುಖಿಯಾಗಿದ್ದಾಗ, ಮನಸ್ಸಿನಲ್ಲಿರುವಂತಹ ಭಾವನೆಗಳನ್ನು ಹತ್ತಿಕ್ಕಲಾರದೆ ನೋವು ತಿಂತಾ ಇರ್ತಾನೆ. ಆವಾಗ ಅವನ ಮಾತುಕತೆಗಳು ಅಸಹಜವಾಗಿರುತ್ತೆ. ಹಿಂದೆ ನಾವೇನು ಮಾಡ್ತಾ ಇದ್ವು, ಈ ಥರ ಅಸಹಜವಾಗಿ ಮಾತಾಡ್ತಿರುವಂತಹ ವ್ಯಕ್ತಿಗಳಿದ್ದರೆ ಒಬ್ಬ ಭೂತ ಹಿಡ್ಕೊಂಡಿದೆ, ಗಾಳಿ ಬಡಿದಿದೆ, ದೆವ್ವ ಆಗಿದೆ ಅಂತ ಹೇಳಿಬಿಟ್ಟು ಆ ಬೇವಿನ ಸೊಪ್ಪಿನಿಂದ ಹೊಡೆಯೋದು ಮಾಡೋದು, ಘೋರ ಶಿಕ್ಷೆಗಳನ್ನು ಕೊಡ್ತಾ ಇದ್ವು. ನಾವು ಕೊಡ್ತಾ ಇರೋದು ಶಿಕ್ಷೆ ಆ ವ್ಯಕ್ತಿಗಲ್ಲ, ಆ ವ್ಯಕ್ತಿಯ ಒಳಗಡೆ ಇರುವಂತಹ ಆತ್ಮಕ್ಕೆ ಅನ್ನೋ ಒಂದು ನಂಬಿಕೆಯಿಂದ ಮಾಡ್ತಾ ಇದ್ವು. ನೋಡೋರಿಗೆ ಇದೊಂಥರ ಅಮಾನುಷೀಯ ಕ್ರಿಯೆ ಅಂತ ಅನ್ನಿಸ್ತಾ ಇತ್ತು. ಆದರೆ ಇವೆಲ್ಲ ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ಸತ್ಯ ಇದ್ರ ಒಳಗಡೆ ಹುದುಗಿದೆ ಅಂತ ಇವತ್ತು ಗೊತ್ತಾಗ್ತಾ ಹೋಗ್ತಾ ಇದೆ. ಇರ್ಬೋದು, ಎಷ್ಟೋ ಜನ ಇದಕ್ಕೆ ಈ ಒಂದು ರಹಸ್ಯಗಳನ್ನು, ಪವಾಡಗಳನ್ನು ವಿರೋಧಿಸೋದೇ ನಮ್ಮದು ಒಂದು ವೃತ್ತಿ ಅಂತ ಮಾಡ್ಕೊಂಡಿದ್ದಾರೆ. ಅದರಿಂದ ಕೂಡ ನೇಮ್ ಅಂಡ್ ಫೇಮ್ ಮಾಡ್ಕೋಬಹುದು ಅಂತ. ಆದರೆ ನಮ್ಗೆ ಅದೆಲ್ಲ ಬೇಕಾಗಿರೋದೀಗ ಪವಾಡಗಳನ್ನು ವಿರೋಧಿಸುವ ಬದಲು ಆ ಪವಾಡಗಳ ಹಿಂದಿರುವಂತಹ ರಹಸ್ಯ ಏನು, ಆಮೇಲೆ ಆ ಪವಾಡಗಳಿಂದ ಏನು ಉಪಯೋಗ ಆಗ್ತಾ ಇದೆ. ಈಗ ನಮ್ಮ ಕ್ಲಿನಿಕ್ ಯಾರೋ ಬರ್ತಾರೆ ಅಂತ ಇಟ್ಕೊಳ್ಳಿ, ನಾವು ಯಾವುದೇ ಔಷಧಿ ಉಪಯೋಗಿಸ್ದೇನೆ ಅವ್ರಿಗೆ ನಾವು ತೊಂದರೆಗಳನ್ನು ನಿವಾರಣೆ ಮಾಡ್ತೀವಿ. ಯಾಕಂದ್ರೆ ಹೇಳ್ತೀನಿ C to C ಅಂತ ಅಂದ್ಬಿಟ್ಟು, cold to cancer it can be cured ಅಂತ. ಆದರೆ ಎಲ್ಲ ಕ್ಯೂರ್ ಆದಮೇಲೂ ಕೂಡ ಮನುಷ್ಯನ ಸ್ವಭಾವ ಹೇಗಿದೆ ಅಂತಂದರೆ, ಹೋಗುವಾಗ ಮನೆಯಲ್ಲಿ ಇಟ್ಕೊಳ್ಳೋಕೆ ಯಾವ್ದಾದ್ರು ಒಂದು ಯಂತ್ರ ಕೊಡ್ತೀರಾ ಅಂತ ಕೇಳ್ತಾರೆ. ಇದು ನೋಡಿ, ಮನುಷ್ಯನ ನಂಬಿಕೆ ಯಾವ ಮಟ್ಟಕ್ಕೆ ಹೋಗಿದೆ. ನಾವು ವೈಜ್ಞಾನಿಕವಾಗಿ ಎಲ್ಲವನ್ನು ಕೂಡ ಮಾಡಿ ಹೇಳಿ ತಿಳಿಸಿ ಮಾಡಿದ್ರೂ ಕೂಡ ಅವ್ರಿಗೇನು ಮನೆಯಲ್ಲಿ ಒಂದು ವಸ್ತು ಇಟ್ಕೊಂಡ್ಬಿಟ್ರೆ ಯಂತ್ರನೋ ತಂತ್ರನೋ ನಮಗೆ ಒಳ್ಳೇದಾಗ್ಬಿಡುತ್ತೆ. ಅವಾಗ ಏನು ಮಾಡ್ತೀವಿ, ಅವರ ನಂಬಿಕೆಗೆ ಅಟ್ಲೀಸ್ಟ್ ಆ ನಂಬಿಕೆಗೋಸ್ಕರನಾರು ಒಂದು ಯಂತ್ರ ಕೊಡಬೇಕು. ಆವಾಗ ಅವ್ರು ಅದಕ್ಕೆ ಸಮಾಧಾನ ಆಗುತ್ತೆ. ನೀವು ಕೊಡಲ್ವಾ, ನಾವು ಮಾಡಿದ್ದು ಎಲ್ಲ ನಿಷ್ಫಲ ಆಗ್ಬಿಡುತ್ತೆ, ಏನು ಉಪಯೋಗಕ್ಕೆ ಬರೋದಿಲ್ಲ.
ಹಾಗಾಗಿ ಇವತ್ತು ಒಬ್ಬ ಜ್ಯೋತಿಷಿ ಹತ್ರ ಹೋಗೋದಿರ್ಬೋದು, ಒಬ್ಬ ಮಾಂತ್ರಿಕನ ಹತ್ರ ಹೋಗಿರ್ಬೋದು. ನಾವು ಬೈದಿರ್ತೀವಿ ಈ ಮಾಂತ್ರಿಕರು ಜ್ಯೋತಿಷಿಗಳು ಎಲ್ಲ ಕಳ್ಳರು ಸುಳ್ಳರು ಅಂತ. ಖಂಡಿತ ಅಲ್ಲ ಬಂಧುಗಳೇ. ಏನಾಗ್ತಾ ಇದೆ ಅಂತಂದರೆ ಈ ಜನಗಳೇ ಅವ್ರನ್ನ ಹಾಳು ಮಾಡ್ತಾ ಇರ್ತಾರೆ. ಒಬ್ಬ ಯಾವನೊಬ್ಬ ಜ್ಯೋತಿಷ್ಯ ಹೋಗ್ತಾನೆ. ಜ್ಯೋತಿಷ್ಯ ಅನ್ನೋದು ಅಷ್ಟು ಒಳ್ಳೆಯ ವಿದ್ಯೆ, ಅಸ್ಟ್ರಾಲಜಿ ಅಸ್ಟ್ರಾನಮಿ ಎಲ್ಲ ಸೇರುತ್ತೆ ಅದರಲ್ಲಿ. ಬೇರೆ ಬೇರೆ ಕ್ಯಾಲ್ಕುಲೇಷನ್ಗಳು ಕೂಡ ಇರುತ್ತೆ. ಅದೆಲ್ಲ ಮಾಡಿ ಪಾಪ ಅವನು ಹೇಳ್ತಾನೆ, ಇಂಥ ಸಮಯದಲ್ಲಿ ನಿಮ್ಮ ಸಮಯ ತುಂಬ ಚೆನ್ನಾಗಿದೆ. ವೈಜ್ಞಾನಿಕವಾಗಿ ಹೇಳಬೇಕು ಅಂದರೆ ನಮ್ಮ ಜೀವನದಲ್ಲಿ ಬಯೋರಿದಮ್ ಅಂತ ಇರುತ್ತೆ. ಅಂದರೆ 15 ದಿವಸ ಒಳ್ಳೇದಾಗಿದೆ, 15 ದಿವಸ ಡೌನ್, 15 ದಿವಸ ಖುಷಿಯಾಗಿದ್ದರೆ 15 ದಿವಸ ದುಃಖ. ಇದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಹೇಳಬಹುದು ಅಸ್ಟ್ರಾಲಜಿ ಮತ್ತು ಜಾತಕದಲ್ಲಿ ನೋಡಿ. ಆದರೆ ಕೇಳುವ ವ್ಯಕ್ತಿಗಳು ಏನು ಮಾಡ್ತಾರೆ, ಅಲ್ಲಿ ಹಾಳು ಮಾಡ್ತಾರೆ. ಹೋಗಪ್ಪ ಈ ಕಡೆ ಟೈಮಲ್ಲಿ ಪ್ರಯತ್ನ ಪಡೋ, ಈಗ ಒಳ್ಳೇದಾಗತ್ತೆ ಅಂತ ಜ್ಯೋತಿಷಿ ಹೇಳಿದ್ರೆ ಅವರು ಒಳ್ಳೇದು ಅಂದರೆ ಯಾವ ಥರ ಆಗುತ್ತೆ? ಮದುವೆ ಅಂದರೆ ಪಕ್ಕದ ರೋಡು ಸಿಗ್ತಾಳೋ ಆ ರೋಡು ಸಿಗ್ತಾಳ, ಈ ಮನೆ ಸಿಗ್ತಾಳೋ ಆ ಮನೆ ಸಿಗ್ತಾಳ, ಕಪ್ಪಿರ್ತಾಳ, ಈ ಥರ ಕ್ವಶನ್ಗಳು ಮಾಡಿ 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 ಮೈಕ್ರೋ ಅನಾಲಿಸಿಸ್ ಅಂತೇಳಿ ಇವರು ಸಮಾಧಾನಕ್ಕೆ ಆ ವ್ಯಕ್ತಿ ಏನೋ ಒಂದು ಹೇಳಲೇಬೇಕು ಹೇಳ್ತಾನೆ. ಹಾಗಾಗಿ ಇವತ್ತು ಇಡೀ ಜ್ಯೋತಿಷ್ಯಗಳನ್ನು ಎಷ್ಟೋ ಜನ ಬೈತಿರ್ತಾರೆ ಯೂಟ್ಯೂಬಲ್ಲಿ ಜ್ಯೋತಿಷ್ಯ ಬರೋ ಸುಳ್ಳು ಅದು ಇದು ಅಂತ. ವಿದ್ಯೆ ಸುಳ್ಳಲ್ಲ, ಜನಗಳ ನಿರೀಕ್ಷೆ ತಪ್ಪಾಗ್ತಾ ಇದೆ. ಯಾವಾಗ ಜನರು ತಮ್ಮ ನಿರೀಕ್ಷೆಯನ್ನು ಮೀರಿ ಎಲ್ಲವನ್ನೂ ಅದರ ಮೇಲೆ ಕೇಳಕ್ಕೆ ಹೋಗ್ತಾರಲ್ಲ. ಇವತ್ತು ಉದಾಹರಣೆಗೆ ಯಾವುದೊಂದು ಪೆಂಡಲಮ್ ತರಗತಿನ ಮಾಡ್ತಾ ಇರ್ತೀವಿ. ಅಲ್ಲಿ ಬರುವಂತಹ ಪ್ರಶ್ನೆಗಳು 400 ಜನದಲ್ಲಿ 390 ಪ್ರಶ್ನೆಗಳು ಹೇಗಿರುತ್ತೆ ಅಂದರೆ, ಪೆಂಡಲಮಿಂದ ಎಲ್ಲವನ್ನೂ ಗುಣಪಡಿಸಬಹುದಾ? ಸಾಧ್ಯ ಇಲ್ಲ. ಕಾರಣ ನಿಮಗೆ ತಿಳ್ಕೊಳ್ಳಿ, ನೀವು ಹೋಗ್ತಾ ಇರೋದು ಯಾವುದೋ ತರಕಾರಿ ಅಂಗಡಿಗೆ. ತರಕಾರಿ ಅಂಗಡಿಗೆ ಹೋಗ್ಬಿಟ್ಟು ಎಲೆಕ್ಟ್ರಿಕ್ ಶೆಲ್ ಕೇಳಿದ್ರೆ ಸಿಗುತ್ತಾ ನಿಮಗೆ? ಇಲ್ಲ, ಅದಕ್ಕೆ ಬೇಕಾದಂತಹ ಬೇರೆ ಅಂಗಡಿಗೆ ಹೋಗಬೇಕು. ಆದರೆ ನಾವೇನು ಎಕ್ಸ್ಪೆಕ್ಟ್ ಮಾಡ್ತೀವಿ ಮನುಷ್ಯರು, ಒಂದು ವಿದ್ಯೆ ಎಲ್ಲನೂ ಅದರಲ್ಲೇ ಆಗ್ಬಿಡ್ಬೇಕು, BP sugar ಅದರಲ್ಲೇ ಹೋಗ್ಬಿಡ್ಬೇಕು, ಮಾನಸಿಕ ಕ್ಲೇಶ ಕೂಡ ಅದರಲ್ಲೇ ಹೋಗ್ಬಿಡ್ಬೇಕು. ಆಮೇಲೆ ಒಬ್ಬರಿಗೆ ಒಂದು ದಿವಸ ಗುಣ ಆಗ್ಬಿಟ್ಟಿರುತ್ತೆ, ನನಗೆ ಯಾಕೆ 5 ದಿವಸ ಆಯಿತು? ಈ ರೀತಿ ಮನುಷ್ಯನ ಅಸಹಜ ನಡವಳಿಕೆಗಳನ್ನೇ ಇವತ್ತು ನಮ್ಮ ಸುತ್ತಲೂ ಕೂಡ ಈ ಭ್ರಷ್ಟ ಜ್ಯೋತಿಷಿಗಳು ಹುಟ್ಟಕ್ಕೆ ಕಾರಣ ಆಗ್ತಾ ಇದೆ. ವಿದ್ಯೆ ತುಂಬ ಒಳ್ಳೆಯದು. ಹಾಗೆ ನಮ್ಮ ಹಿಂದಿನ ಜನ್ಮಕ್ಕೆ ಪ್ರಯಾಣ ಮಾಡೋದಿದೆಯಲ್ಲ, ಅದು ಕೂಡ ಬಹಳ ಒಂದು ರಹಸ್ಯ ಮಾರ್ಗ ಅಂತ ಹೇಳ್ಬೋದು. ಅಷ್ಟೇ ಚೆನ್ನಾಗಿ ವರ್ಕ್ ಆಗುತ್ತೆ. ಬೆಂಗಳೂರಿನ ಬಸವೇಶ್ವರದಲ್ಲಿರುವಂತಹ ಸಪ್ತರ್ಷಿ ಸಮರ್ಪಣ್ ಹೀಲಿಂಗ್ ಸೆಂಟರ್, ಅಲ್ಲಿ 14A main road, ಅಲ್ಲಿಗೆ ಬಂದಾಗ ನಿಮಗೆ ಅದರ ಪರಿಚಯವನ್ನು ನೀವು ಮಾಡ್ಕೋಬೋದು. ಕೆಲವೇ ಕ್ಷಣಗಳಲ್ಲಿ ಹಿಂದಿನ ಜನ್ಮಕ್ಕೆ ಹೋಗ್ಬೋದು. ಕೆಲವರು ಏನನ್ಕೊಂಡ್ಬಿಟ್ಟಿರ್ತಾರೆ, ಹಿಂದಿನ ಜನ್ಮ ಅಂತಂದರೆ ವಿಡಿಯೋ ಥರ ಇರುತ್ತೆ, ನಾವು ಇನ್ನೊಂದು ಮಾಡಿದ್ದೆಲ್ಲ ಗೊತ್ತಾಗ್ಬಿಡುತ್ತೆ. ಇಲ್ಲ ಬಂಧುಗಳೇ, ಅದ್ರ ಬಗ್ಗೆ ಸ್ವಲ್ಪ ನೀವು ತಿಳ್ಕೋಬೇಕು. ನಮ್ಮ ಈ ವಾಸ್ತವಿಕ ಪ್ರಪಂಚದಲ್ಲಿ ಪರಿಹರಿಸಲಾಗದ ಯಾವುದಾದ್ರು ತೊಂದರೆಗಳಿದ್ದಾಗ ಅದಕ್ಕೆ ಸಂಬಂಧಪಟ್ಟಂತಹ ಕಾರಣ ಹೋದ ಜನ್ಮದಲ್ಲಿ ಏನಾಗಿತ್ತು ಅದನ್ನು ತಿಳ್ಕೊಬೋದಷ್ಟೇ ವಿನಃ ವಿಡಿಯೋ ಥರ ಅಥವಾ ಒಂದು ಡಾಕ್ಯುಮೆಂಟ್ರಿ ಥರ ನಿಮ್ಮ ಎಲ್ಲ ಹಳೆಯ ಜೀವ ಪೂರ್ತಿ ಲೈಫ್ನ ಯಾರಿಗೂ ಕಾಣೋದಿಲ್ಲ. ಆದರೆ ಒಂದು ನೆನಪಿನ ಸುರುಳಿಯ ಒಳಗಡೆ ಈಗಿನ ತೊಂದರೆಗೆ ಸಂಬಂಧಪಟ್ಟಂತಹ ಕೆಲವು ಘಟನೆಗಳನ್ನು ನಾವು ವೀಕ್ಷಿಸ್ಬೋದು, ಅದರಿಂದ ನಾವು ಪರಿಹಾರವನ್ನು ಕಂಡ್ಕೋಬಹುದು.
ಹಾಗಾಗಿ ನಮ್ಮಲ್ಲಿ ಆ ಒಂದು ಸೌಲಭ್ಯ ಇರೋದ್ರಿಂದ ಅದನ್ನು ತಾವು ಸದುಪಯೋಗ ಪಡ್ಕೊಂಡಾಗ ಎಷ್ಟೋ ಮಾನಸಿಕ ಕ್ಲೇಶಗಳು, ಮಾನಸಿಕ ತೊಂದರೆಗಳು, ಪರಿಹರಿಸಲಾರದ ಕಾಯಿಲೆಗಳನ್ನು ಕೂಡ ನಾವು ಈ ಹಿಂದಿನ ಜನ್ಮಕ್ಕೆ ಪ್ರಯಾಣವನ್ನು ಮಾಡಿ ತಿಳ್ಕೋಬಹುದು. ಆಶ್ಚರ್ಯ ಅಲ್ವಾ? ಎಷ್ಟೋ ಸತಿ ನಾವು ಬರೀ ಮಾತ್ರೆ, ಔಷಧಿ, ಇಂಜೆಕ್ಷನ್ನೇ ಅಂತಿಮ ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ. ಆದರೆ ಅದನ್ನೂ ಮೀರಿದಂತಹ ಒಂದು ವಿದ್ಯೆ ಇದೆ. ಆ ವಿದ್ಯೆಯ ಮೊರೆ ಹೋದಾಗ ನಾವು ಎಷ್ಟೋ ಅಗೋಚರ ವಿಷಯಗಳನ್ನು ತಿಳ್ಕೋಬೋದು. ಅದಕ್ಕೆ ಬೇಕಾಗಿರುವಂತಹದ್ದು ಏನಪ್ಪ ಅಂತಂದರೆ, ಒಂದು ಹೇಳ್ತಿರ್ತೀವಿ ಯಾವಾಗಲೂ, ಕ್ರಿಯೇಟಿವಿಟಿ ಸ್ಟಾರ್ಟ್ಸ್ ಇನ್ ರಿಲ್ಯಾಕ್ಸೇಷನ್. ಯಾವ ವ್ಯಕ್ತಿ ರಿಲ್ಯಾಕ್ಸ್ ಆಗಿರ್ತಾನೆ, ಮನಃಶಾಂತಿಯಾಗಿರ್ತಾನೆ, ಅವನ ತಲೆಯಲ್ಲಿ ಆಲೋಚನಾ ತರಂಗಗಳು ಬಹಳ ತೀಕ್ಷ್ಣವಾಗಿ ಪ್ರವಹಿಸ್ತಾ ಇರ್ತವೆ. ಅಂಥವನಿಗೆ ಬೇರೆಯ ವ್ಯಕ್ತಿಗಳ ಮನಸ್ಸನ್ನು ಅರಿತುಕೊಳ್ಳುವಂತಹ ಗುಣ ಇರುತ್ತೆ. ಅಷ್ಟೇ ಅಲ್ಲ, ತನ್ನತ್ತ ಬರುವಂತಹ ವ್ಯಕ್ತಿಗಳನ್ನು ಅವನು ಬಹಳ ಬೇಗ ಅರ್ಥ ಮಾಡ್ಕೋತಾನೆ. ತನ್ನ ಮನೆಯಲ್ಲಿರುವಂತಹ ತನ್ನ ಸಹೋದ್ಯೋಗಿಗಳಿಗೆ ಆಫೀಸಲ್ಲಿ, ಮನೆಯಲ್ಲಾದರೆ ಕುಟುಂಬದ ಸದಸ್ಯರ ಜೊತೆ ಹೇಗೆ ಸಂವಹನವನ್ನು ಮಾಡಬೇಕು, ಅವರ ಕಷ್ಟ ಸುಖಗಳನ್ನು ಹೇಗೆ ಅರ್ಥ ಮಾಡ್ಕೋಬೇಕು, ಅದಕ್ಕೆ ನಾವು ಹೇಗೆ ಸ್ಪಂದಿಸಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಹೋಗುತ್ತೆ. ಹಾಗಾಗಿ ಹಿಂದಿನ ಜನ್ಮದ ಯಾನ ಅಂತ ಹೇಳ್ತೀವಿ. ಹೇಗೆ ನಮಗೆ ಬಾಹ್ಯ ಯಾನ ಎಲ್ಲರಿಗೂ ಗೊತ್ತಿದೆ, ರಾಕೆಟ್ಟು, ಏರೋಪ್ಲೇನು ಅದ್ರಲ್ಲಿ ಹೋಗ್ತಾ ಇರ್ತೀವಿ. ಅದರ ಅಂತರ್ಯಾನ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಅಂತರ್ಯಾನ ಬಾಹ್ಯಯಾನಕ್ಕಿಂತ ಬಹಳ ಫಲಿತಾಂಶಕಾರಿಯಾಗಿದೆ. ಅಂತರ್ಯಾನವನ್ನು ಪದೇ ಪದೇ ಮಾಡಿದಾಗ ನಮಗೆ ಗೊತ್ತಿಲ್ಲದಿರುವಂತಹ ಎಷ್ಟೋ ಅಗೋಚರ ವಿದ್ಯೆಗಳು ನಮಗೆ ಕಾಣಿಸ್ತಾ ಹೋಗ್ತಾ ಇರುತ್ತೆ. ಬಂಧುಗಳೇ, ನೀವು ಕೇಳಿರಬೇಕು, ಈ ನಾಸ್ಟ್ರಾಡಾಮಸ್ ಬಗ್ಗೆ ನೀವು ಕೇಳಿದ್ದೀರಾ? ಅವರೆಲ್ಲ ಹೇಗೆ ಮಾಡ್ತಾಯಿದ್ರು? ಒಂದು ಉಲ್ಲೇಖ ಪ್ರಕಾರ ಆ ಮನುಷ್ಯ ಒಂದು ಮಣ್ಣಿನ ಪಾತ್ರೆಯನ್ನು ತಗೊಂಡು ಅದರ ನೀರನ್ನು ತುಂಬಿ ಕೈನಲ್ಲಿ ಸ್ವಲ್ಪ ಶೇಕ್ ಮಾಡ್ತಾ ಇದ್ದ. ಅದರ ಅಲೆಗಳು ಬರ್ತಾ ಇದ್ದಿದ್ದನ್ನೇ ದೃಷ್ಟಿಸಿ ನೋಡ್ತಾ ಇದ್ದ. ಯಾವುದೋ ಒಂದು ಕ್ಷಣದಲ್ಲಿ ಅಲೆಗಳು ನಿಂತಾಗ, ತಾನು ಕಣ್ಣು ಮುಚ್ಕೊಂಡಿದ್ದಾಗ ಅವನ ಮನಸ್ಸಿಗೆ ಯಾವುದೋ ವಿಷಯಗಳು ಹೊಳಿತಾ ಇದ್ವು. ಆವಾಗ ತಕ್ಷಣ ಅದನ್ನು ಬರೆದಿಡ್ತಾ ಇದ್ದ. ಹಾಗಾಗಿ ಅಂದರೆ ಅದನ್ನು ಏನಿಲ್ಲ, alter state of mind, hypnotism ಅಥವಾ ಹಿಪ್ನೋಥೆರಪಿ, ಹೀಗೆ ಬೇರೆ ಬೇರೆ ಅಥವಾ ಅತೀಂದ್ರಿಯ ಶಕ್ತಿ ಏನು ಬೇಕಾದ್ರೂ ಹೆಸರು ಕೊಡ್ಬೋದು. ಆ ಒಂದು ಮಟ್ಟಕ್ಕೆ ಹೋದಾಗ ಮನುಷ್ಯ ತನಗೆ ಪ್ರಾಪಂಚಿಕ ವಿಷಯಗಳಲ್ಲಿ ಗೊತ್ತಿಲ್ಲದೇ ಇರುವಂಥ ವಿಷಯಗಳನ್ನೆಲ್ಲ ಅವನು ತಿಳ್ಕೊತಾ ಹೋಗ್ತಿರ್ತಾನೆ. ತುಂಬ ಆಶ್ಚರ್ಯ ಆಗುತ್ತೆ. ಇತ್ತೀಚೆಗೆ ನಮ್ಮ ಕ್ಲಿನಿಕ್ ಬಂದಂತಹ ಒಬ್ಬ ವ್ಯಕ್ತಿ ಸಿಕ್ಕಾಪಟ್ಟೆ ಎದೆ ಉರಿ, ಹಾರ್ಟ್ ಬರ್ನಿಂಗ್, ಸುಮಾರು 7ರಿಂದ 8 ವರ್ಷಗಳ ಕಾಲ ಅವರು ಟ್ರೀಟ್ಮೆಂಟ್ಗಳನ್ನು ತೊಗೊಂಡಿದ್ದಾರೆ. ಎಲ್ಲ ರೀತಿಯ ಔಷಧಿ ಪದ್ಧತಿಗಳನ್ನು ಕೂಡ ಅವರು ಪ್ರಯೋಗ ಮಾಡಿದ್ದಾರೆ, ಗುಣ ಕಂಡಿಲ್ಲ. ನಮ್ಮ ಕ್ಲಿನಿಕ್ಗೆ ಬಂದಾಗ ಅಂತ ಅವ್ರನ್ನ ಹಿಂದಿನ ಒಂದು ಸ್ಥಿತಿಗೆ ತಗೊಂಡು ಹೋದಾಗ, ಯಾವುದೋ ಜನ್ಮದಲ್ಲಿ ಗಂಡ ಹೆಂಡಿರ ಜಗಳದಲ್ಲಿ ಜಗಳ ಆಡಿ ಸತ್ತಿರುವಂತಹ ವ್ಯಕ್ತಿಯವರು ಈ ಜನ್ಮದಲ್ಲಿ ಏನಾಗಿದೆ ಅವರಿಗೆ ಗೊತ್ತಿಲ್ಲ, ಅದು ಮರ್ತಿದ್ದಾರೆ. ಆದರೆ ಈ ಜನ್ಮದಲ್ಲಿ ಅದರ ನೆನಪು ಕಾಡಿ ಅವರಿಗೆ ಆ ದ್ವೇಷ, ಆ ಕೋಪ ಎದೆಯಲ್ಲಿ ಹತ್ತಿ ಉರಿತಾ ಇದೆ.
ಇಡೀ ಮೆಡಿಕಲ್ ಫೆಟರ್ನಿಟಿಗೆ ಒಂದು ಚಾಲೆಂಜ್ ಇದು. ಎದೆ ಉರಿ ಬಂತು ಅಂತಂದರೆ ಆ್ಯಸಿಡ್ ರಿಫ್ಲೆಕ್ಸ್ ಆಗ್ತಾ ಇದೆ, ಅದಕ್ಕೆ ಆಂಟಿ ಆ್ಯಸಿಡ್ ಕೊಡು, ಇಷ್ಟೇ ನಮ್ಗೆ ಗೊತ್ತಿರೋದು. ಆದರೆ ಜನ್ಮಾಂತರದ ಯಾವುದೋ ಒಂದು ಘಟನೆ ಈ ಜನ್ಮದಲ್ಲೂ ಕೂಡ ನಮಗೆ ಅದನ್ನು ಕಾಡುತ್ತಾ ಅನಾರೋಗ್ಯವಾಗಿ ಅನ್ನೋಕ್ಕೆ ಇದೊಂದು ದೊಡ್ಡ ಉದಾಹರಣೆ. ನಾವು ಏನು ಟ್ರೀಟ್ಮೆಂಟ್ ಮಾಡಲೇ ಇಲ್ಲ, ಜಸ್ಟ್ ಅವ್ರನ್ನ ಒಂದು ಬೇರೆ ಹಿಂದಿನ ಜನ್ಮಕ್ಕೆ ಕರ್ಕೊಂಡೋಗಿ ವಾಪಸ್ಸು ತೊಗೊಂಬಂದು ಕೊನೆಗೆ ಅಲ್ಲಿ ಒಂದು ಅಡ್ವೈಸ್ ಮಾಡೋದು, ಇದು ಈ ಜನ್ಮದ ವ್ಯಕ್ತಿ ನೀನು, ಹೋದ ಜನ್ಮದಲ್ಲ, ಅದೆಲ್ಲ ಅಲ್ಲಿಗೆ ಬಿಟ್ಬಿಡು, ಈ ಜನ್ಮದಲ್ಲಿ ನೀನು ಬಂದಿದ್ಯಾ, ಇವಾಗ ನಿನ್ನ ಎದೆ ಉರಿ ಶಾಂತವಾಗ್ತಾ ಇದೆ ಅಂತ. ಕೇವಲ 3-4 ದಿನದಲ್ಲೇ ಅಷ್ಟು ಬರ್ನಿಂಗ್ ಸೆನ್ಸೇಷನ್ ಕೊಡ್ತಾ ಇದ್ದಂತಹ ಎದೆಯ ಉರಿ ಕಂಪ್ಲೀಟ್ ಶಮನವಾಯಿತು. ನಿಮಗಿದು ಒಂದು ಉದಾಹರಣೆ. ಹೀಗೆ ಸಾಕಷ್ಟು ಉದಾಹರಣೆಗಳಿದೆ. 70-80 ವರ್ಷಗಳ ವಯಸ್ಸಾಗಿರುತ್ತೆ, ಇನ್ನೂ ಕೆಲವೊಂದು ತೊಂದರೆಗಳನ್ನು ಅನುಭವಿಸ್ತಾ ಇರ್ತಾರೆ, ಪರಿಹರಿಸಲಾಗದ ಕಾಯಿಲೆಗಳಿಂದ ಒದ್ದಾಡ್ತಾ ಇರ್ತಾರೆ. ಅಂಥವ್ರಿಗೂ ಕೂಡ ಕೆಲವರಿಗೆ ಈ ಹಿಂದಿನ ಜನ್ಮದ ಒಂದು ಥೆರಪಿ ಇದೆಯಲ್ಲ, ಇದು ಬಹಳ ಬಹಳ ಉಪಯುಕ್ತವಾಗುತ್ತೆ. ಎಷ್ಟೋ ಸತಿ ನಾವು ಕೈ ಚೆಲ್ಲಿಬಿಡ್ತೀವಿ, ಏನಾದ್ರು ತೊಂದರೆ ಬಂದಾಗ ಅಯ್ಯೋ ಆಗೋಯ್ತಪ್ಪ, ದೇವರು ಕೈ ಬಿಟ್ಬಿಟ್ಟ, ನಂಗೆ ಇನ್ನೇನು ಮಾಡೋಕ್ಕಾಗತ್ತೆ, ನಾನು ಹಣೆ ಬರನೇ ಇಷ್ಟು ಅಂತ ಅಂದ್ಬಿಟ್ಟು ನಿಸ್ಸಹಾಯಕರಾಗ್ಬಿಡ್ತೀವಿ. ಇನ್ನೂ 10 ವರ್ಷ ಬದುಕಬೇಕು ಅಂತ ಇದ್ದವರು ಇನ್ನೂ ಬೇಗನೆ ನಾವು ಹೋಗ್ಬಿಡ್ತೀವಿ. ಅಂತಹ ಸಂದರ್ಭದಲ್ಲಿ ಈ ರೀತಿ ಬೇರೆ ಬೇರೆ ಥೆರಪಿಗಳು, ಹಿಂದಿನ ಜನ್ಮದ ಒಂದು ನೆನಪಿರ್ಬೋದು ಅಥವಾ ಶಮನಿಸಮ್ ಇರ್ಬೋದು, ಬೇರೆ ಬೇರೆ ವಿದ್ಯೆಗಳನ್ನು ನಾವು ಅವಲಂಬಿಸಿದಾಗ, ಅದರ ಮಾರ್ಗದ ಒಂದು ದಾರಿಯಲ್ಲಿ ನಾವು ಹೋದಾಗ ನಮ್ಮ ತೊಂದರೆಗಳಿಗೆ ಪರಿಹಾರ ಸಿಕ್ಕಿರುವಂತಹ ಉದಾಹರಣೆಗಳು ಸಾಕಷ್ಟು ಇವೆ, ಸಾಕಷ್ಟು ಇವೆ. ಎಲ್ಲರಿಗೂ ಇದರಲ್ಲಿ ಪರಿಹಾರ ಕಂಡುಕೊಳ್ಳಲೇಬೇಕು ಅಂತೇನಿಲ್ಲ, ಆದರೆ ಅವರ ಒಂದು ಕಾರ್ಮಿಕ ಸಿದ್ಧಾಂತದಲ್ಲಿ ಯಾವುದರಿಂದ ಗುಣ ಆಗಬೇಕು ಅಂತಿರುತ್ತೋ ಹಾಗಾಗಿ ಅಂತಹ ವ್ಯಕ್ತಿಗಳು ಅಂತಹ ವ್ಯಕ್ತಿಗಳನ್ನು ಭೇಟಿ ಮಾಡಿದಾಗ ಅಂತಹವರ ಒಂದು ತಂತ್ರವಿಧಾನದಿಂದ ನಿಮ್ಮ ತೊಂದರೆಗಳು ನಿವಾರಣೆ ಆಗ್ತಾ ಹೋಗುತ್ತೆ. ಆ ಒಂದು ತಂತ್ರವಿಧಾನ ನಮ್ಮ ಸಪ್ತರ್ಷಿ ಸಮರ್ಪಣ್ ಹೀಲಿಂಗ್ ಸೆಂಟ್ರಲ್ಲಿ ನಿಮಗೆ ಲಭ್ಯ ಇದೆ ಬಂಧುಗಳೇ. ಎಷ್ಟೋ ಸತಿ ನಮ್ಗೆ ಏನಾಗ್ಬಿಡುತ್ತೆ, ಮನುಷ್ಯ ಮನುಷ್ಯರಲ್ಲಿ ಅನುಮಾನಗಳು, ತಾರ್ಕಿಕ ಸ್ವಭಾವ, ಅಂದರೆ ಅವನು ಏನೇನೂ ಇಲ್ಲ ಮೇಲೆ ಬಂದ್ಬಿಟ್ಟ, ನಾನು ನೋಡಿ ಇವನು ಹೀಗಿದ್ದಾನೆ, ಎಂಥ ಮನ್ಮನೆ ಚೆನ್ನಾಗಿದ್ದವನು ಇವತ್ತು ಹಾಳಾಗೋಗ್ಬಿಟ್ಟ, ಹೀಗೆಲ್ಲ ಒಂಥರ ಲಾಜಿಕಲ್ಲಾಗಿ ನಾವು ತೀರ್ಮಾನ ಮಾಡ್ತಾ ಇರ್ತೀವಿ. ಆವಾಗ ನಾವೇನು ಮಾಡಬೇಕು, ಪ್ರೀತಿಯಿಂದ ದೇವತೆಗಳು ಅಂತ ಕರೆಯೋಣ. ದೇವತೆಗಳು ಅಂತಂದರೆ ರೆಕ್ಕೆ ಇರುವಂತಹ ದೇವತೆಗಳು ಯಾರು? ಏಂಜಲ್ಸ್ಗಳು. ಇವನು ಬೇರೆ ಬೇರೆ ದೇಶಗಳಲ್ಲೂ ಕೂಡ ಬೇರೆ ಬೇರೆ ಹೆಸರನ್ನು, ಆರ್ಚಿಯಾಂಜಲ್, ಮೆಟಾಟ್ರಾನ್, ಹೀಗೆ ಬೇರೆ ಬೇರೆ ಹೆಸರುಗಳು ಇಟ್ಕೊಂಡಿರುವಂತಹ ದೇವತೆಗಳನ್ನು ಜನ ಗುರುತಿಸಿದ್ದಾರೆ. ಅದನ್ನು ಆವಾಹನೆ ಮಾಡಿದಾಗ ಅವರೆಲ್ಲ ಏನು, ಅವರೆಲ್ಲ ಒಂದು ರೀತಿಯ ಚಿರಂಜೀವಿಗಳು, ಒಂದು ರೀತಿಯ ಶಕ್ತಿ ಅದು. ಹೇಗೆ ನಮ್ಮ ದೇಹದಲ್ಲಿ ಪ್ರಭಾವಲಯ ಇರುತ್ತೋ ಅವರ ಅಂತ ಹೇಳ್ತೀವಿ, AURA, ಅವರ ಪ್ರಭಾವಳಿ. ಅದೇ ರೀತಿ ಆ ದೇವತೆಗಳ ಆತ್ಮದಿಂದ ಸುತ್ತಲೂ ಕೂಡ ಒಂದು ಪ್ರಭಾವಳಿ ಬರ್ತಾ ಇರುತ್ತೆ. ಆ ಪ್ರಭಾವಳಿನೇ ರೆಕ್ಕೆ. ನಾವು ಪಕ್ಷಿಗೆ ನಾವು ಹೋಲಿಸ್ಕೋತಾ ಇರ್ತೀವಿ. ನಮ್ಮ ಕಣ್ಣಿಗೆ ಕಾಣುವಂತಹ ವಸ್ತುಗಳೇ ಬೇರೆ, ಬೇರೆ ಲೋಕದ ವ್ಯಕ್ತಿಗಳ ಸ್ವಭಾವಗಳೇ ಬೇರೆ.
ಏಲಿಯನ್ಸ್ ಅಂತ ನೀವು ಕೇಳಿರ್ಬೋದು, ಪರಲೋಕದ ಜೀವಿಗಳು. ನಾವೇನು ಮಾಡ್ತೀವಿ, ಅದನ್ನು ನಾವು ನಮ್ಗೆ ಗೊತ್ತಾಗಬೇಕು ಅಂತಂದರೆ ಮನುಷ್ಯರ ಥರನೇ ನಾವು ಹೋಲಿಕೆ ಮಾಡಿಕೊಂಡು ನೋಡ್ತೀವಿ. ಇದು ನಮ್ಗೆ ಅರ್ಥನೇ ಆಗೋದಿಲ್ಲ. ಇದೊಂದು ಮಾಯಾ ಪ್ರಪಂಚ ನಾವಿದೀವಲ್ಲ, ನಮಗೆ ಮನುಷ್ಯ ಮನುಷ್ಯನ ಥರ ಕಂಡಾಗ ಮಾತ್ರ ನಮ್ಗೆ ಓ ಇವನು ವ್ಯಕ್ತಿ ಅಂತ ನಾವು ಅಂತೀವಿ. ಅದೇ ಮನುಷ್ಯ ಒಂದು ಜಿರಳೆ ಥರ ಕಂಡಾಗ ನಮಗೆ ಲೆಕ್ಕಕ್ಕೆ ಬರೋದಿಲ್ಲ. ಹಾಗಾಗಿ ಇದೊಂದು ವಿಚಿತ್ರ ಲೋಕ. ನಾವಿರುವಂತಹ ಈ ಮಧ್ಯಮ ಲೋಕ ಏನಿದೆಯಲ್ಲ, ಇದು ಮಾಯಾಲೋಕ. ಇದರಲ್ಲಿ ಮನುಷ್ಯ ಜೀವಿಗಳಿದ್ದೀವಿ. ನಮ್ಮದು ಶಕ್ತಿಗಳು ಬಹಳ ಸೀಮಿತ. ಇದರಲ್ಲಿ ನಮ್ಮ ಪಂಚೇಂದ್ರಿಯಗಳು ಎಷ್ಟು ಕಡಿಮೆ ಇದೆ ನಮಗೆ ಆಶ್ಚರ್ಯ ಆಗುತ್ತೆ. ನಾವು ದೊಡ್ಡ IAS officer ಆಗಿರ್ಬೋದು, ಅಥವಾ ಯಾವುದೋ ಒಂದು ರಾಜ್ಯದ ಮುಖ್ಯಮಂತ್ರಿ ಅಥವಾ ಪ್ರಧಾನಮಂತ್ರಿ, ರಾಷ್ಟ್ರಪತಿಗಳಾಗಿರ್ಬೋದು. ಆದರೂ ಕೂಡ ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಪಂಚೇಂದ್ರಿಯಗಳಿದೆಯಲ್ಲ, ಅದರ ಲಿಮಿಟ್ ಎಷ್ಟಿದೆ ಅಂದರೆ, ನಮ್ಮ ಕಿವಿ ಒಂದು ನಿರ್ದಿಷ್ಟ ಅಂತರದವರೆಗೆ ಮಾತ್ರ ಕೇಳುತ್ತೆ, ಕಣ್ಣು ನಿರ್ದಿಷ್ಟ ಅಂತರದವರೆಗೆ ಮಾತ್ರ ಕಾಣುತ್ತೆ, ಮೂಗು ಕೆಲವು ದೂರದವರೆಗೆ ಮಾತ್ರ ವಾಸನೆಯನ್ನು ಗ್ರಹಿಸುತ್ತೆ, ನಾಲಿಗೆ ಕೆಲವು ವಸ್ತುಗಳ ಮಾತ್ರ ರುಚಿಯನ್ನು ಆಗ್ರಹಿಸುತ್ತೆ. ಹೀಗೆ ಒಂದು ಚರ್ಮಗಳು ಅಷ್ಟೇ, ಸ್ಪರ್ಶ ಕೆಲವೊಂದು ಸ್ಪರ್ಶಗಳ ಮಾತ್ರ ನಮಗೆ ಗೊತ್ತಾಗ್ತಾ ಹೋಗ್ತಿರುತ್ತೆ, ಎಲ್ಲೋ ದೂರದಲ್ಲಿರೋದು ನಮಗೆ ಗೊತ್ತಾಗೋದಿಲ್ಲ. ಹಾಗೆ ಪಂಚೇಂದ್ರಿಯಗಳಿಗೂ ಕೂಡ ಒಂದು ಲಿಮಿಟ್ ಇದೆ. ಅಂದರೆ ಮನುಷ್ಯನಿಗಿರೋದೇ ಮೇಯ್ನ್ ಪಂಚೇಂದ್ರಿಯ, ಅದಕ್ಕೆ ಒಂದು ಸೀಮಿತ ವಲಯ ಇದೆ ಅಂದರೆ ಅದರಿಂದ ಆಚೆ ಏನು ನಡೀತಾನೆ ಇಲ್ವಾ? ಖಂಡಿತ ನಡೀತಾ ಇದೆ. ನಮ್ಮ ಅನ್ವೇಷಣೆಗಳು, ರಿಸರ್ಚ್ಗಳು ಬರೀ ಪಂಚೇಂದ್ರಿಯ ಮಟ್ಟಕ್ಕೆ ಮಾತ್ರ ಇದೆ. ಇವತ್ತು ಏನು ನಾವು ವೈಜ್ಞಾನಿಕ ಅನ್ವೇಷಣೆಗಳನ್ನು ಮಾಡ್ತಾ ಇದ್ದೀವಿ ಅಂತ ಬೀಗ್ತಾ ಇದ್ವಲ್ಲ, ಅದಕ್ಕೂ ಕೂಡ ಸೀಮಿತ. ನೀವು ಕಣ್ಣಲ್ಲಿ ನೋಡಿರ್ತೀರ, ಒಂದು ವೈಜ್ಞಾನಿಕ ಲ್ಯಾಬಲ್ಲಿ, ಕೆಮಿಕಲ್ ಲ್ಯಾಬಲ್ಲಿ ಒಂದು ಪ್ರಯೋಗವನ್ನು ಮಾಡಿದಾಗ H2 + O = H2O water ಅಷ್ಟೇ ನಮಗೆ ಗೊತ್ತಿರೋದು. ಕಣ್ಣಿಗೆ ಕಾಣದೇ ಇದ್ದ ಹಾಗೆ ಅದರ ಹಿಂದೆ ಏನು ನಡೀತಾ ಇದೆ ಅಂತ ಅಂದ್ಬಿಟ್ಟು ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ. ಆ ಲೋಕವನ್ನು ಅರ್ಥ ಮಾಡ್ಕೋಬೇಕಾದ್ರೆ ನಾವು ಅನ್ಯ ಲೋಕಕ್ಕೆ ಹೋಗಲೇಬೇಕು. ಯಾವಾಗ ನಮಗೆ ಬೇರೆ ಲೋಕದ ಈ ವಿದ್ಯೆ ನಮಗೆ ಕರಗತ ಆಗತ್ತೆ ಅಥವಾ ಗೊತ್ತಿರೋವ್ರ ಹತ್ರ ನಾವು ಅದನ್ನು ಸ್ವಯಂ ವೇದ್ಯ ಮಾಡ್ಕೋತೀವಿ, ಆವಾಗ ನಮಗೆ ಈ ಬ್ರಹ್ಮಾಂಡದಲ್ಲಿ ನಡೀತಿರುವಂತಹ ಅಗೋಚರ ವಿಷಯಗಳ ಬಗ್ಗೆ ಒಂದು ಬೆಳಕನ್ನು ಚೆಲ್ಲುವಂತಹ ಒಂದು ಅವಕಾಶ ಖಂಡಿತ ಸಿಗುತ್ತೆ ಬಂಧುಗಳೇ. ಹಾಗಾಗಿ ನಿಮಗೆ ಎಲ್ಲೆಲ್ಲಿ ಲಭ್ಯ ಇದು, ಈ ಹೇಳ್ತಿರ್ತಾರಲ್ಲ ಕೆಲವರು ಹಿಂದಿನ ಜನ್ಮಕ್ಕೆ ಕರ್ಕೊಂಡು ಹೋಗ್ತೀನಿ ಹಾಗೆ ಹೇಗೆ ಅಂತ. ಕೆಲವರು ಹಣಕ್ಕಾಗಿ ಫೇಕ್ ಮಾಡ್ಬೋದು, ಎಲ್ಲರೂ ಫೇಕ್ ಆಗಿ ಸಾಧ್ಯ ಇಲ್ಲ. ಹಾಗಾಗಿ ನಂಬಿಕಸ್ಥರಿಂದ, ತಿಳಿದಂತಹ ವ್ಯಕ್ತಿಗಳಿಂದ ನೀವು ಆ ಥರ ಪಾಸ್ಟ್ ಲೈಫ್ ಥೆರಪಿಯನ್ನು ಮಾಡಿಸಿಕೊಂಡಾಗ ನಿಮಗೆ ಗೊತ್ತಿಲ್ಲದೆ ಇರುವಂತಹ ನಿಮ್ಮ ಇಂದ್ರಿಯಗಳಿಗೆ ಅತೀತವಾದಂತಹ ಕೆಲವೊಂದು ಶಕ್ತಿ ಅದರಲ್ಲಿ ಇರೋದರಿಂದ ಅದರ ಲಾಭವನ್ನು ನೀವು ಪಡ್ಕೋಬೋದು. ಎಷ್ಟೋ ಸತಿ ಸಾವಿರಾರು ವರ್ಷ, ಸಾವಿರಾರು ಬೇಡ, 10-15 ವರ್ಷಗಳಿಂದ ಪಡ್ತಿರುವಂತಹ ತೊಂದರೆಗಳು ಕೂಡ ನಿಮಗೆ ಕ್ಷಣ ಮಾತ್ರದಲ್ಲಿ ಗುಣ ಕಾಣುತ್ತೆ ಈ ಒಂದು ತಂತ್ರವಿಧಾನದಿಂದ. ಹಾಗಾಗಿ ಈ ವೈಜ್ಞಾನಿಕವಾಗಿ ಯಾವುದೇ ಒಂದು ಮಾನದಂಡಕ್ಕೆ ಸಿಗದೇ ಇರುವಂತಹ ಈ ಹಿಂದಿನ ಜನ್ಮದ ಚಿಕಿತ್ಸೆ ಅಂತ ಹೇಳ್ತೀವಲ್ಲ, ಪಾಸ್ಟ್ ಲೈಫ್ ಥೆರಪಿ, ಅದು ಹಿಂದಿನ ಜನ್ಮಕ್ಕೆ ಪ್ರಯಾಣ, ಅಂತರ್ಯಾನ ಏನು ಬೇಕಾದ್ರೂ ಕರಿಬೋದು. ಈ ಒಂದು ವಿದ್ಯೆಯಿಂದ ಎಷ್ಟೋ ಸತಿ ನಿಮಗೆ ನಿಸ್ಸಹಾಯಕರಾಗಿರುವಂತಹ ನಿಮಗೆ ಒಂದು ಊರುಗೋಲಾಗ್ತಾ ಇರುತ್ತೆ ವಿದ್ಯೆ. ಆಮೇಲೆ ಈ ಒಂದು ನಮ್ಮ ಸುತ್ತಲೂ ಇರುವಂತಹ ನಿಗೂಢ ಪ್ರಪಂಚದ ಅರಿವಿಗೆ ಪ್ರಯತ್ನಪೂರ್ವಕವಾಗಿ ಹಿಂದಿರುಗಿ ಬಂದಾಗ ನಮಗೆ ಒಳ್ಳೆಯ ಫಲಿತಾಂಶ ಕೂಡ ಸಿಗುತ್ತೆ ಬಂಧುಗಳೇ, ಆಯಿತಾ? ಅಷ್ಟೇ ಅಲ್ಲ, ಇದರಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ನಮ್ಮ ರಕ್ಷಣೆಗಾಗಿ ಕೆಲವೊಂದು ದೇವತೆಗಳನ್ನು ಸಂಪರ್ಕಿಸ್ಬೋದು. ಯಾವುದೋ ಒಂದು ಫಾರ್ ಎಕ್ಸಾಂಪಲ್ ಈಗ ಆರ್ಚಾಂಜಲ್ ಮೆಟಾರೋಮ್ ಅಂತ ಹೇಳ್ತೀವಿ. ಆ ಒಂದು ದೇವತೆಯನ್ನು ಸಂಪರ್ಕಣೆ ಮಾಡಿದಾಗ ನಮಗೆ ಗೊತ್ತಿಲ್ಲದೆ ಇದ್ದಾಗ ರಕ್ಷಣೆ ಸಿಗುತ್ತೆ. ಮಾನಸಿಕ ನಮ್ಮ ಜೀವಮಾನದಲ್ಲಿ ನಾವು ಏನೇ ತೊಂದರೆ ಅನುಭವಿಸ್ತಾ ಇದ್ದೀವೋ, C to C, cold to cancer, ಅಷ್ಟಕ್ಕೂ ಕಾರಣ ನಮ್ಮ ಮನಸ್ಸೇನೆ. ಒಬ್ಬ ಮನುಷ್ಯ ಇರ್ತಾನೆ ನೋಡಿ, ಲೇಟೆಸ್ಟ್ ಉದಾಹರಣೆ ನಿಮಗೆ ಗೊತ್ತಾಗ್ತಾ ಇರುತ್ತೆ. ನಿಮ್ಮ ವಾಟ್ಸಾಪಲ್ಲಿ 2000 ಕಾಂಟ್ಯಾಕ್ಟ್ಗಳಿರುತ್ತೆ. ನೀವು ಯಾವುದೋ ಒಂದು ನಿಮ್ಮ ಒಂದು ಫೋಟೋವನ್ನು ಹಾಕೊಂಡಿರ್ತೀರ, ಅದರಲ್ಲಿ ಒಂದು 250ರಿಂದ 300 ಜನ ಮಾತ್ರ ರೆಗ್ಯುಲರಾಗಿ ನೋಡ್ತಾ ಇರ್ತಾರೆ. 2000 ಜನ ಕೂಡ ನೋಡೋಷ್ಟು ವ್ಯವಧಾನ ಅವ್ರಿಗಿರೋದಿಲ್ಲ. ಆ 200 ಜನ ನೋಡಿಬಿಟ್ಟು ಲೈಕ್ ಕೊಟ್ಟಾಗ ನಿಮ್ಮ ಮನಸ್ಸಲ್ಲಿ ಏನು ಭ್ರಮೆಯಿಂದ ಬೀಗ್ತೀರಾ ಅಂದರೆ, ಓ 2000 ಜನನೂ ನನ್ನ ನೋಡ್ಬಿಟ್ಟಿದ್ದಾರೆ, ಎಲ್ಲ ಪ್ರಪಂಚವೂ ಕೂಡ ನನ್ನ ಬಗ್ಗೆ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ ಅನ್ನೋ ತಪ್ಪು ಕಲ್ಪನೆಗೆ ಬರ್ತಾ ಇದ್ದೀವಿ. ಅದು ಎಲ್ಲ ಆ ನಂಬಿಕೆ ಎಲ್ಲಿಂದ ಬಂತು? ನಮ್ಮ ಮನಸ್ಸಿನ ಒಳಗಿಂದ. ನಾವು 2000 ಜನದಲ್ಲಿ ಇನ್ನು 1800 ಜನ ನೋಡಿಲ್ಲ ಅಂತ ಯೋಚನೆ ಮಾಡಲ್ಲ. ಆ 200 ಜನ ನೋಡಿರೋದನ್ನು 2000 ಜನ ನೋಡಿದ್ದಾರೆ, ಇಡೀ ಪ್ರಪಂಚ ನನ್ನ ಬಗ್ಗೆ ಗೊತ್ತಿದೆ ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ. ಆದರೆ ನಾವೊಂದು ಸಣ್ಣ ಧೂಳಿನ ಬಿಂದು ಅಷ್ಟೇ ಈ ಪ್ರಪಂಚದಲ್ಲಿ. ಈ ದೊಡ್ಡ ಇಡೀ ಬ್ರಹ್ಮಾಂಡದಲ್ಲಿ, ಯಾವುದೋ ಒಂದು ಖಂಡದಲ್ಲಿ, ಯಾವುದೋ ಒಂದು ದೇಶದ ಒಂದು ಕೊನೆಯ ಭಾಗದಲ್ಲಿ, ಯಾವುದೋ ರಾಜ್ಯದಲ್ಲಿ, ಒಂದು ಸಣ್ಣ ಊರಿನ ಪಕ್ಕದಲ್ಲಿರೋ ಹಳ್ಳಿಯಲ್ಲಿರುವಂತಹ ಸಣ್ಣ ಗುಡಿಸಲಿರುವಂತಹ ಸಾಮಾನ್ಯ ವ್ಯಕ್ತಿಗಳು ನಾವು. ಆದರೆ ನಮ್ಮ ಅಹಂ ಅಂತ ಹೇಳ್ತೀವಲ್ಲ, ಅದರಿಂದನೇ ಈ ಕಾಯಿಲೆಗಳು ಉತ್ಪತ್ತಿ ಆಗ್ತಾ ಇರೋದು. ನನ್ನ ಬಿಟ್ಟರೆ ಇಲ್ಲ, ಇಡೀ ಪ್ರಪಂಚವೇ ನನಗೆ ಅರ್ಥ ಮಾಡ್ಕೊಂಡ್ಬಿಟ್ಟಿದೆ, ನಾ ಎಲ್ಲರಿಗಿಂತ ಮೇಲೆ, ಈ ರೀತಿಯ ಒಂದು ಬಿಂಕ ಬಿಗುಮಾನದಿಂದ ನಾವು ಕಾಯಿಲೆಗಳನ್ನು ತರಿಸ್ಕೋತಾ ಇದ್ದೀವಿ. ಅದಕ್ಕೆ ನಮ್ಮದು ಒಂದು ಸ್ಲೋಗನ್ ಇದೆ ಸಪ್ತರ್ಷಿ ಸಮರ್ಪಣ್ ಹೀಲಿಂಗ್ ಸೆಂಟರಿಂದ, ಹಂಬಲ್ ಅಂಡ್ ಸಿಂಪಲ್ ಅಂತ. ಯಾವ ವ್ಯಕ್ತಿ ಬಹಳ ಕರುಣಾಜನಕವಾಗಿ ಹಂಬಲ್ ಆಗಿರಬೇಕು, ಜೊತೆಗೆ ಸಿಂಪಲ್ ಆಗಿರಬೇಕು. ಆವಾಗ ಅವನ ನಡವಳಿಕೆಗಳು, ರೀತಿ ನೀತಿಗಳು, ಆಹಾರಗಳು ಸಿಂಪಲ್ ಆಗಿದ್ದಾಗ ಯಾವ ಕಾಯಿಲೆ ಕೂಡ ಹತ್ರ ಬರೋದಿಲ್ಲ ಬಂಧುಗಳೇ. ಇನ್ನೊಬ್ಬರಿಗಿಂತ ನಾವು ಹೆಚ್ಚು ಈ ಥರ ಅಹಂ ತುಂಬಿಕೊಂಡಾಗ ಏನಾಗುತ್ತೆ, ಎಲ್ಲ ರೀತಿಯಿಂದಲೂ ಕೂಡ ನಾವು ಪ್ರಪಾತಕ್ಕೆ ಜಾರ್ತಾ ಜಾರ್ತಾ ಹೋಗ್ತಾ ಇರ್ತೀವಿ. ಹಾಗಾಗಿ ಇವತ್ತಿನ ಒಂದು ಸಂದೇಶ ನಿಮ್ಗೆಲ್ಲೂ ಅಂತಂದರೆ, ಜೀವನದಲ್ಲಿ ಹಂಬಲ್ ಅಂಡ್ ಸಿಂಪಲ್ ಆಗಿರೋದು ಇರ್ತೀರಿ ಅಲ್ವಾ? ನಿಮ್ಗೆಲ್ಲರಿಗೂ ಕೂಡ ಧನ್ಯವಾದ.